ಕ್ಷಣಗಳಿಗೆ ಜೊತೆಯಾಗಬೇಕಾಗಿ ಮನವಿ. Doctor Sangamesha Kalyani, doctor HG Daddi ಅವರು ವೇದಿಕೆಗೆ ಆಗಮಿಸಬೇಕು. ಶ್ರೀ MP Gondi, Shri Venkappa Sugetakara, Shri Ramzan Malikasaba Peerzade Mahalingapura, Shri Mahadeva Yamanappa Talawar Vantagodi, Kumari Ankita Basappa Konnur Vajramatti, Narayana Dundappa Pattar Kanasageri, Shri Panduranga Sadashiva Kambali Akkimaradi, Shri RS Patil ex MP Bagalkote, Shri Shailesh Jagannatha Kopakar ಅವರ ಪರವಾಗಿ ಸನ್ಮಾನ. ಕುಮಾರಿ ಪ್ರಭಾವತಿ ಮುತ್ತಪ್ಪ ಲಂಗೋಟಿ, ಪ್ರತೀಕ್ಷಾ ಸೈದು ಭೋವಿ, ಡಾಕ್ಟರ್ ನಿರುಪಾದಿ ಸ್ವಾಮಿಗಳು ಮರೆಗುದ್ದಿ, ಶ್ರೀ ಮಹಾದೇವ ಹೆಗ್ಗನ್ನವರ ಕುಳಲಿ, ಶ್ರೀ ಗುರುರಾಜ ಪೋತನೀಸ್, ಶ್ರೀ ಗಿರಿಯಪ್ಪ ಎಚ್ ಪೂಜಾರಿ. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅನನ್ಯತೆಯನ್ನು ದಾಖಲಿಸಿರುವಂತಹ ಮಹನೀಯರಿಗೆ ಗೌರವವನ್ನು ಸಲ್ಲಿಸುವಂತಹ, ಸಾಧಕರನ್ನ ಸನ್ಮಾನಿಸುವಂತಹ ಸುಕ್ಷಣ ಇದಾಗಿದೆ. 17 ಮಂದಿ ಸಾಧಕರನ್ನ ಗುರುತಿಸಿ ಗೌರವಿಸಲಾಗುತ್ತಿದೆ ಈ ವೇದಿಕೆಯಲ್ಲಿ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು, ಮಾನ್ಯ ಸಚಿವರಾದ ಶ್ರೀ RB ತಿಮ್ಮಾಪುರವರ ನೇತೃತ್ವದಲ್ಲಿ ಎಲ್ಲ ಸಾಧಕರಿಗೆ ಸನ್ಮಾನವನ್ನು ನೆರವೇರಿಸಬೇಕಾಗಿ ಮನವಿ. ಶ್ರೀ PM Gondi ಸುಮಾರು 56 ವರ್ಷಗಳಿಂದ ಪತ್ರಕರ್ತರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. 6 ತಿಂಗಳ ಕಾಲ ಜಮಖಂಡಿಯಲ್ಲಿ ಜೈಲುವಾಸವನ್ನು ಅನುಭವಿಸಿದ್ದಾರೆ ಶ್ರೀ PM ಗೊಂದಿಯವರು. ಬೆಲೆ ಏರಿಕೆಯ ಸಲುವಾಗಿ ಸತ್ಯಾಗ್ರಹವನ್ನ ಮಾಡಿದಂಥವರು. 40 ವರ್ಷದ ಹಿಂದೆ 1 ರೂಪಾಯಿಗೆ 2 ಕೆಜಿ ಜೋಳವನ್ನ ಬಡವರಿಗೆ ಹಂಚಿದಂತ ಸಮಾಜಮುಖಿ ಸಾಧಕರು ಶ್ರೀ PM ಗೊಂದಿಯವರು. ಶ್ರೀ ರಂಜಾನ ಮಾಲಿಕ ಸಾಬ ಪೀರಜಾದೆ ಮಹಾಲಿಂಗಪುರ ಕೌನ್ ಬನೇಗಾ ಕರೋಡಪತಿಯಲ್ಲಿ 50 ಲಕ್ಷ ರೂಪಾಯಿ ಬಹುಮಾನವನ್ನ ಗೆದ್ದಿದ್ದಾರೆ. ಅವರ ತಂದೆ ಗ್ಯಾಸ್ ವೆಲ್ಡಿಂಗ್ ಕೆಲಸಗಾರರು. ಅಂಥವರ ಸುಪುತ್ರ ಕೌನ್ ಬನೇಗಾ ಕರೋಡ್ಪತಿಯಲ್ಲಿ 50 ಲಕ್ಷ ರೂಪಾಯಿಗಳನ್ನ ಗೆದ್ದಿದ್ದಾರೆ. ಶ್ರೀ ಮಹಾದೇವ ಯಮನಪ್ಪ ತಳವಾರ ವಂಟಗೋಡಿ ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರುವಂತಹ ಮಹನೀಯರು. ಶಿಕ್ಷಣ ಇಲಾಖೆಗೆ 18 ಪಠ್ಯಪುಸ್ತಕಗಳನ್ನು ರಚಿಸಿಕೊಟ್ಟಿದ್ದಾರೆ. ಕುಮಾರಿ ಅಂಕಿತಾ ಬಸಪ್ಪ ಕೊಂಡೂರ ವಜ್ರಮಟ್ಟಿ 10ನೇ ತರಗತಿಯಲ್ಲಿ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ. ತಂದೆ ಕೃಷಿಕರು, IAS ಅಧಿಕಾರಿಯಾಗುವ ಕನಸು ಈಕೆಯದ್ದು. ನಾರಾಯಣ ದುಂಡಪ್ಪ ಪತ್ತಾರ ಕನಸಗೇರಿ 50 ವರ್ಷಗಳಿಂದ ಶ್ರೀಕೃಷ್ಣ ಪಾರಿಜಾತ ಬಯಲಾಟದಲ್ಲಿ ಪಳಗಿದ ಪ್ರತಿಭೆ. ಶ್ರೀ ಪಾಂಡುರಂಗ ಸದಾಶಿವ ಕಂಬಳಿ ಅಕ್ಕಿ ಮರಡಿ UPSCಲಿ 42ನೇ ರ್ಯಾಂಕ್ ಪಡೆದಿರುವಂತಹ ಸಾಧಕರು ವೇದಿಕೆಯಲ್ಲಿದ್ದಾರೆ. ಶ್ರೀ ಶೈಲೇಶ್ ಜಗನ್ನಾಥ ಕೋಪಕರ ಅವರ ಪರವಾಗಿ ಸನ್ಮಾನ. ಉಪದಂಡ ನಾಯಕರು, ನಿವೃತ್ತ ಉಪದಂಡ ನಾಯಕರು.
ಸೇನೆಯಲ್ಲಿ ಅತ್ಯುತ್ತಮ ಸೇವೆಯನ್ನ ಮಾಡಿರುವಂತಹ ಸೇನಾಧಿಕಾರಿ. 76ನೇ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರಿಂದ ರಾಷ್ಟ್ರಪತಿ ಸೇನಾ ಪದಕವನ್ನ ಪಡೆದಿದ್ದಾರೆ. ಶ್ರೀ ಮಹಾದೇವ ಹೆಗ್ಗನ್ನವರ ಕುಳಲಿ ರೈತ ಕುಟುಂಬದಿಂದ ಬಂದು BA ಇಂಗ್ಲಿಷ್ನಲ್ಲಿ ಫೇಲ್ ಆದರೂ ಕೂಡ ಛಲ ಬಿಡದೆ MA LLB PhD ಪದವಿಯನ್ನು ಪಡೆದಿರುವಂತಹ ಸಾಧಕರು KPSC ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂತಹ ಎಲ್ಲ ಸಾಧಕರನ್ನ ಗುರುತಿಸಿ ಗೌರವಿಸುವಂತಹ ಕೈಂಕರ್ಯವನ್ನ ಅತ್ಯಂತ ಶ್ರದ್ಧೆಯಿಂದ ನೆರವೇರಿಸಿದೆ ಜಿಲ್ಲಾಡಳಿತ ಬಾಗಲಕೋಟೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಹಾಗೂ ರನ್ನ ಪ್ರತಿಷ್ಠಾನ ಮುಧೋಳ. ಈ ಎಲ್ಲ ಸಾಧಕರಿಗೂ ನಾವು ಅಭಿಮಾನ ಪೂರ್ವಕವಾಗಿ ಜೋರು ಚಪ್ಪಾಳೆಯನ್ನಿತ್ತು ಗೌರವಿಸೋಣ ಪ್ರೀತಿಯ ಬಂಧುಗಳೇ. ಇದು ರನ್ನ ವೈಭವ 2025 ಸಾಧಕರ ಸನ್ಮಾನದ ಸುಕ್ಷಣ. ಸೇವೆಯ ಸೇತುವೆಯನ್ನ ಕಟ್ಟಿದಂತಹ ಮಹನೀಯರು ತಾವು ಆಯ್ದುಕೊಂಡಂತಹ ಕ್ಷೇತ್ರದಲ್ಲಿ ಎಲ್ಲ ಏಳು ಬೀಳುಗಳನ್ನ, ಅವಮಾನಗಳನ್ನ, ಸಂಕಟಗಳನ್ನ ದಾಟುತ್ತಲೇ ಸಾಧನೆಯನ್ನ ಮಾಡಿದಂತಹ ನಿಜದ ಸಾಧಕರು ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರನ್ನ ಗುರುತಿಸಿ ಗೌರವಿಸುತ್ತಿದೆ ರನ್ನ ವೈಭವ 2025. ರನ್ನ ನೂರಿನಲ್ಲಿ ಸಾಧಕರಿಗೆ ಸನ್ಮಾನ. ಕಲಾರಸಿಕ ಬಂಧುಗಳೇ, ಇದರ ನಂತರ ವಿಶೇಷ ಸನ್ಮಾನ ನೆರವೇರಲಿದೆ. ತ್ರಿವಿಧ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠ ಅವರಿಗೆ ವಿಶೇಷ ಸನ್ಮಾನ ನೆರವೇರಲಿದೆ.
ಸನ್ಮಾನವನ್ನು ಸ್ವೀಕಾರ ಮಾಡಿದಂತಹ ಎಲ್ಲ ಸಾಧಕರಿಗೆ ಅನಂತ ವಂದನೆಗಳು, ಅಭಿನಂದನೆಗಳು. ಎಲ್ಲ ಸಾಧಕರನ್ನ ಗೌರವಿಸಿದಂತಹ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ವಂದನೆಗಳು. ಮುಧೋಳದ ಮಾಣಿಕ್ಯ ಕವಿ ಚಕ್ರವರ್ತಿ ರನ್ನನ ನೆನಪು ಹಸಿರಾಗಿರಲಿ ಎನ್ನುವಂತಹ ಆಶಯದಿಂದ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಾಧನೆಗೆ ಗೌರವ ಸಲ್ಲಿಸುವಂತಹ ಕೈಂಕರ್ಯವು ಅತ್ಯಂತ ಸುಸೂತ್ರವಾಗಿ ನೆರವೇರಿದೆ. ಇನ್ನೀಗ ವಿಶೇಷ ಸನ್ಮಾನಕ್ಕಾಗಿ ನಮ್ಮ ಭಕ್ತಿಪೂರ್ವಕ ಆಹ್ವಾನ ತ್ರಿವಿಧ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠ ವೇದಿಕೆಯ ಮುಂಭಾಗಕ್ಕೆ ಅತ್ಯಂತ ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ಳೋಣ. ತ್ರಿವಿಧ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠ. ಈ ರನ್ನ ವೈಭವ 2025 ಪ್ರಾರಂಭದ ದಿನದಿಂದ ಕಡೆಯ ದಿನದವರೆಗೆ, ಅಂದರೆ 3 ದಿನಗಳ ಕಾಲ ಎಲ್ಲ ರೀತಿಯ ಊಟದ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆ ಮಠ 400 ಜನ ಬಂದು ಅತ್ಯಂತ ಸುಸೂತ್ರವಾಗಿ ಊಟದ ವ್ಯವಸ್ಥೆಯನ್ನ ನೆರವೇರಿಸ್ತಾ ಇದ್ದಾರೆ. ಅವರಿಗಿದು ಆ ಕಾರಣಕ್ಕಾಗಿಯೇ ಶ್ರೀ ಬಸವಗೋಪಾಲ ನೀಲಮಾಲಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠ ಇವರನ್ನ ತ್ರಿವಿಧ ದಾಸೋಹ ರತ್ನ ಅಂತ ಜನ ಅಪಾರವಾದ ಪ್ರೀತಿ ಮತ್ತು ಭಕ್ತಿಯಿಂದ ಕರೀತಾ ಇದ್ದಾರೆ. ಆರ್ಥಿಕ ಬೆಂಬಲವನ್ನ ಇಟ್ಟಂತಹ ಎಲ್ಲ ಸಹಕಾರವನ್ನು ಇಟ್ಟಂತವರಿಗೆ ಗೌರವವನ್ನು ಸಲ್ಲಿಸುವಂತಹ ಕ್ಷಣ ಇದಾಗಿದೆ. ಸೃಷ್ಟಿ ಮಿನರಲ್ಸ್ ವೇದಿಕೆ ಮುಂಭಾಗಕ್ಕೆ ಧಾವಿಸಿ ಬರಬೇಕು. Bilagi Sugar Mill Limited, Gem Sugars Limited, Godavari Bio Refineries, Ilkal ಪತ್ತಿನ ಸಹಕಾರ ಸಂಘ, Indian Cane Power Limited, Jamkhandi Sugars Limited, Melbro Sugars Private, Melbro Sugars Private Limited, Nirani Foundation, Prabhu Trading Corporation, Shri K K Tungal Memorial, Doctor Girish Masurkar. ಕಾರ್ಯಕ್ರಮಕ್ಕೆ ಆರ್ಥಿಕ ಬೆಂಬಲವನ್ನಿತ್ತಂತಹ ಈ ಎಲ್ಲರಿಗೂ ವಿಶೇಷವಾದಂತಹ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇವೆ. ತ್ರಿವಿಧ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಶ್ರೀ ಬಸವಗೋಪಾಲ ನೀಲ ಮಾಲಿಕ ಮಠ, ಸುಕ್ಷೇತ್ರ ಬಂಡಿಗಣಿ ಮಠ. ರನ್ನ ವೈಭವ 2025 ಪ್ರಾರಂಭದ ದಿನದಿಂದ ಕಡೆಯ ದಿನದವರೆಗೂ ಎಲ್ಲ ಊಟದ ವ್ಯವಸ್ಥೆಯನ್ನ ಅತ್ಯಂತ ಜತನದಿಂದ ನೆರವೇರಿಸ್ತಾ ಇರುವಂಥವರು. 400 ಜನ ಸಿಬ್ಬಂದಿ ಹಗಲಿರುಳೆನ್ನದೆ ಎಲ್ಲರಿಗೂ ಕೂಡ ಭೋಜನದ ವ್ಯವಸ್ಥೆಯನ್ನ ಕಲ್ಪಿಸಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿಯೇ ತ್ರಿವಿಧ ದಾಸೋಹ ರತ್ನ ಅಂತ ಜನರು ಅತ್ಯಂತ ಪ್ರೀತಿಯಿಂದ ಇವರನ್ನ ಕರೆದಿದ್ದಾರೆ. ಅವರ ತ್ರಿವಿಧ ದಾಸೋಹಕ್ಕೆ ಶರಣು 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 ಶರಣಾರ್ಥಿ. ರನ್ನ ಉತ್ಸವ 2025 ಇಲ್ಲಿ ಆರ್ಥಿಕ ಬೆಂಬಲವನ್ನ ನೀಡಿರುವಂತಹ ಎಲ್ಲರಿಗೂ ಕೂಡ ವಿಶೇಷವಾದಂತಹ ವಂದನೆಗಳು. Srushti Minerals, Bilagi Sugar Mill Limited, Gem Sugars Limited, Godavari Bio Refineries, Ilkal ಪತ್ತಿನ ಸಹಕಾರ ಸಂಘ, Indian Cane Power Limited, Jamkhandi Sugars Limited, Melbro Sugars Limited, Nirani Foundation, Prabhu Trading Corporation, Shri K K Tungal Memorial, Doctor Girish Masurkar ಇವರೆಲ್ಲರೂ ಕೂಡ ರನ್ನ ವೈಭವ 2025 ಸುಸೂತ್ರವಾಗಿ ನೆರವೇರಲಿ, ನಮ್ಮ ಜನರೆಲ್ಲರೂ ಕೂಡ ಸಂಭ್ರಮದಿಂದ ಪಾಲ್ಗೊಳ್ಳಲಿ, ಸಾಂಸ್ಕೃತಿಕ ವೈಭವ ಇಲ್ಲಿ ಮನೆ ಮಾಡಲಿ ಎನ್ನುವಂಥ ಪ್ರೀತಿಯಿಂದ, ಅಭಿಮಾನದಿಂದ ಧನ ಸಹಾಯವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ವಂದನೆ. ದಯಮಾಡಿ ಆದಷ್ಟು ಬೇಗನೆ ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಿ. Srushti Minerals, Bilagi Sugar Mill Limited, Gem Sugars Limited, Godavari Bio Refineries, Ilkal ಪತ್ತಿನ ಸಹಕಾರ ಸಂಘ, Indian Cane Power Limited, Jamkhandi Sugars Limited, Melbro Sugars Private, Nirani Foundation, Prabhu Trading Corporation, Shri K K Tungal Memorial, Doctor Girish Masurkar.
ನಿಮ್ಮ ಸಹಕಾರಕ್ಕೆ ನಾವು ಆಭಾರಿಗಳಾಗಿದ್ದೇವೆ. ಹೀಗೆ ನೀತಿ ನಿರಂತರವಾಗಿ ನೀವೆಲ್ಲರೂ ಕೂಡ ಮುಧೋಳದಲ್ಲಿ ಸಂಸ್ಕೃತಿಯನ್ನ ಕಟ್ಟಲಿಕ್ಕೆ, ಸಾಹಿತಿಗಳನ್ನ ಉಳಿಸಲಿಕ್ಕೆ, ಕಲಾವಿದರನ್ನ ಬೆಳೆಸಲಿಕ್ಕೆ ನಿಮ್ಮ ಸಹಕಾರ ಸದಾಕಾಲ ಇರಲಿ ಎನ್ನುವಂಥ ಮನವಿ ನಮ್ಮದು. JK cements, Ganesh Sahu, Ganesh Sahu, commercial head Ganesh Sahu. ಯಾವುದೇ ಒಂದು ಕನಸು ನನಸಾಗಬೇಕಾದ್ರೆ ಅಲ್ಲಿ ಹಣಬಲ ಇರಲೇಬೇಕು. ಹಣಬಲವಿಲ್ಲದಿದ್ರೆ ಕನಸು ಕನಸಾಗೇ ಉಳಿಯುತ್ತೆ. ನಾವು ಕಂಡಂತಹ ಈ ಕನಸು ಅಂದ್ರೆ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ರನ್ನ ಪ್ರತಿಷ್ಠಾನ, ಇವರೆಲ್ಲರೂ ಕಂಡಂತಹ ಈ ಕನಸು ನನಸಾಗಬೇಕಾದ್ರೆ ಮತ್ತಷ್ಟು ಮಗದಷ್ಟು ಆರ್ಥಿಕವಾದಂತಹ ಸಹಕಾರ ಬೇಕೇ ಬೇಕು. ಅಂಥ ಸಹಕಾರವನ್ನ ಇಲ್ಲಿನ ಸಂಸ್ಕೃತಿಯನ್ನ ಉಳಿಸಲು ವಿಶೇಷವಾಗಿ ಕವಿರತ್ನ ರನ್ನನ ಹೆಸರನ್ನ ಉಳಿಸಲಿಕ್ಕೆ ನಾವಿದ್ದೇವೆ ನಿಮ್ಮ ಜೊತೆಗೆ ಎಂದು ಮುಂದೆ ಬಂದಂತಹ ಈ ಎಲ್ಲರಿಗೂ ಕೂಡ, ಸ್ವಇಚ್ಛೆಯಿಂದ ಮುಂದೆ ಬಂದು ಧನ ಸಹಾಯವನ್ನ ಮಾಡಿರುವಂತಹ ಎಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳು. ನೀವೆಲ್ಲರೂ ಒಟ್ಟಾಗಿ ನಾವೆಲ್ಲರೂ ಇಲ್ಲಿ ಸೇರಿದೀವಿ ಅಂದ್ರೆ ಅದಕ್ಕೆ ಅವರ ಸಹಾಯವು ಬಹಳ ದೊಡ್ಡ ಪಾತ್ರವನ್ನು ವಹಿಸಿದೆ. ಎಲ್ಲರೂ ಒಟ್ಟಾಗಿ ಒಂದ್ಸಲ ದೊಡ್ಡ ಚಪ್ಪಾಳೆಯನ್ನ ಕೊಟ್ಬಿಡಿ. JK cement, JK cement, JK ಸಿಮೆಂಟ್ನ ಗಣೇಶ್ ಸಾಹು ಅವರು ವೇದಿಕೆಯಲ್ಲಿದ್ದಾರೆ. ನಿಮಗಿದು ಅತ್ಯಂತ ಪ್ರೀತಿಪೂರ್ವಕ ವಂದನೆಗಳು.
ಕವಿ ತಿಲಕ, ಕವಿಜನ ಚೂಡಾರತ್ನ, ರನ್ನ ನೂರಿನಲ್ಲಿ ರನ್ನ ವೈಭವ ಸಾಧ್ಯವಾಗಿಸಿದ್ದು ಅವರ ಕರ್ತೃತ್ವ ಶಕ್ತಿಯಿಂದ. ನಮ್ಮೊಂದಿಗಿದ್ದಾರೆ ಶ್ರೀ RB Timmapur, ಸನ್ಮಾನ್ಯ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಈ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ದಾರೆ. ಅವರ ನುಡಿಗಳನ್ನು ಆಲಿಸುವಂತಹ ಹೊತ್ತು ಸನ್ನಿಹಿತವಾಗಿದೆ. ಭರಪೂರ ಚಪ್ಪಾಳೆಗಳ ಮುಖೇನ ಸ್ವಾಗತಿಸೋಣ ಅವರ ನುಡಿಗಳಿಗಾಗಿ. ಸ್ವಾಗತಿಸಿ, ಬರಲಿ ಜೋರು ಚಪ್ಪಾಳೆ, ಮೊಳಗಲಿ ಚಪ್ಪಾಳೆ. ಶ್ರೀ RB Timmapur.
ರನ್ನ ವೈಭವದ ಅದ್ಭುತವಾದಂಥ ಈ ಸಮಾರಂಭದಲ್ಲಿ ನನ್ನ ಹಿರಿಯರು, ಮಾರ್ಗದರ್ಶಕರು, ಬಹಳ ಅಂದರೆ 50 ವರ್ಷಗಳ ಅವಧಿಯಲ್ಲಿ ತನ್ನ ರಾಜಕೀಯ ಬದುಕನ್ನು ಸವಿಸ್ತಕ್ಕಂಥ ಹಿರಿಯರಾದ ಬಸವರಾಜ ಹೊರಟ್ಟಿ ಸಾಹೇಬ್ರೆ, ಇನ್ನೋರ್ವ ಸಚಿವರಾದಂಥ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯ ತಂಗಡಗಿ ಸಾಹೇಬ್ರೆ, ಇನ್ನೋರ್ವ ಹಿರಿಯರಾದಂಥ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬ್ರೆ, ಸಹೋದರಿ ಉಮಾಶ್ರೀ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಹಿರಿಯರಾದ ಪೂಜಾರಿ ಸಾಹೇಬ್ರೆ, ಎಲ್ಲ ಅಧಿಕಾರಿ ಮಿತ್ರರೇ, ಬಂಡಿಗಣ ಸ್ವಾಮಿಗಳಿಗೆ ವಿಶೇಷವಾಗಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ನಾನು ಮಾತನಾಡಬೇಕು ಅಂತೇಳಿ ಆಸೆ ಇದ್ರೂ ನನ್ನ ಮುಧೋಳ ಜನತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡಬೇಕಂತಕ್ಕಂಥ ಉತ್ಸುಕತೆಯಿಂದ ಇದ್ದಿದ್ದರಿಂದ ನಾಳೆ ಸಮಾರೋಪ ಭಾಷಣದಲ್ಲಿ ನಾನು ಮಾತನಾಡ್ತೇನೆ. ಆದರೆ ಒಂದನ್ನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಧೋಳಲ್ಲಿ ಹಲವಾರು ಶಿಲಾಶಾಸನಗಳು ನಮ್ಮ ನೆಲದಲ್ಲಿದ್ದಾವೆ. ಮುಧೋಳ ಬೆಳಗಲಿಯಲ್ಲಿ ಹಾಗೂ ಕವಿಚಕ್ರ ರನ್ನನ ಪ್ರತಿಷ್ಠಾನ ಇವತ್ತೇನು ನಾವು ಮಾಡ್ತಾ ಇದ್ದೀವಿ, ಅವರ ಕೆಲಸವೂ ಇನ್ನೂ ಜಾಸ್ತಿ ಇದೆ. ವಿಶೇಷವಾಗಿ ಈ ರೂಗಿ ಗ್ರಾಮದಲ್ಲಿ ಹಲವಾರು ಶಾಸನಗಳು ಸಿಗ್ತಾ ಇದ್ದಾವೆ. ಇವೆಲ್ಲವುಗಳನ್ನು ಅಭ್ಯಾಸ ಮಾಡಬೇಕು ಹಾಗೆ ಅಂತಕ್ಕಂಥ ವಿಚಾರವನ್ನು ಸರ್ಕಾರದ ಮುಂದೆ ಸಂಶೋಧನೆಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಹಿಂದೆ ಕೆ.ಪಿ. ನಾಡಗೌಡ್ರಂಥ ಮಹಾನ್ ನಾಯಕರು ರನ್ನನ ಬಗ್ಗೆ ವಿಧಾನಸೌಧ, ವಿಧಾನ ಪರಿಷತ್ತು ಹೋದಲ್ಲೆಲ್ಲ ಮಾತನಾಡ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಅವೆಲ್ಲ ವಿಚಾರಗಳನ್ನು ನಾಳೆನೇ ನಾನು ಮಾತಾಡ್ತೇನೆ. ಇವತ್ತು ಏನು ಹೊರಟ್ಟಿ ಸಾಹೇಬ್ರಿಗೆ, ತಂಗಡಗಿ ಸಾಹೇಬ್ರಿಗೆ ಬರಬೇಕಂತ ಹೇಳಿದಾಗ ಶಿವಾನಂದ ಪಾಟೀಲ್ ಸಾಹೇಬರು ಎಲ್ಲೋ ಇದ್ದರು. ಇಲ್ಲಪ್ಪ, ನೀನು ಹಿಂಗೆ ಹೇಳ್ಬಿಡ್ತಾ, ನಾನು ಎಲ್ಲ ಗೊಂದಲದಾಗದೀವಿ ಅಂತ ಹೇಳಿದಾಗನು ಅಡ್ವಾನ್ಸ್ ಬಂದು ನಿಂತಿದ್ದಾರಲ್ಲ, ಅವ್ರಿಗೆ ನಾನು ವಿಶೇಷವಾದ ಅಭಿನಂದನೆ ನಾನು ಹೇಳಬೇಕಾಗ್ತಾ ಇದೆ. ಅವರ ಒಂದು ಮುಧೋಳ್ ಮೇಲಿರ್ತಕ್ಕಂಥ ಪ್ರೀತಿ, ನಮ್ಮ ಮೇಲಿರ್ತಕ್ಕಂಥ ಪ್ರೀತಿ, ರನ್ನನ ಮೇಲೆ ಇರ್ತಕ್ಕಂಥ ಪ್ರೀತಿಗಾಗಿ ಏನು ಅವ್ರು ಬಂದಿದ್ದಾರೆ, ಅವ್ರಿಗೆ ನಾನು ವಿಶೇಷವಾದ ಅಭಿನಂದನೆ ಹೇಳ್ತಿದ್ದೀನಿ. ಮತ್ತು ಬಂಡಿಗಣಿ ಅಜ್ಜನವರು 2 ದಿವಸಗಳಿಂದ ನಾನೇ ಅನ್ನಪ್ರಸಾದ ನೀಡ್ತೀನಿ ಅಂತಕ್ಕಂಥ ರೀತಿಯಲ್ಲಿ ಇಡೀ ಮುಧೋಳ ಜನತೆ ಎಷ್ಟು ಜನ ಬರಲಿ, 50,000, 1 ಲಕ್ಷ ಹೇಳಿ ತಿಮ್ಮಾಪುರವ್ರೆ ಅಂತೇಳಿ, ನಾವು ಒಂದು ದಿವ್ಸದ ಕೊಡಿ ಅಂದರೆ ನಾನು 2 ದಿವ್ಸದ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೆ ನಾನು ಅವ್ರಿಗೆ ವಿಶೇಷವಾದ ಅಭಿನಂದನೆಯನ್ನು ಹೇಳಿ, ನಮ್ಮ ಅಧಿಕಾರಿ ಮಿತ್ರರು ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ನಾನು ಅದನ್ನೆಲ್ಲ ವಿಚಾರಗಳನ್ನು ಯಾರ್ಯಾರು ಸಹಾಯ ಮಾಡಿದಾರೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ನಾಳೆ ತಮ್ಮ ಜೊತೆ ಹಂಚ್ಕೋತೇನೆ. ಈಗ ತಮ್ಮ ಒಂದು ಸಂಸ್ಕೃತಿಯ ಏನು ಹಬ್ಬವನ್ನು ತಾವು ಸವಿಬೇಕು ಹಾಗಂತೇಳಿ ನಿಂತ್ಕೊಂಡಿದ್ದೀರಿ, ತಾವೆಲ್ಲ ಕೂತ್ಕೊಂಡಿದ್ದೀರಿ. ನಿಮಗೆ ಅವಕಾಶ ಮಾಡಿಕೊಂಡು ನನ್ನ ಮಾತಿಗೆ ನಾನು ವಿರಾಮ ಹಾಕ್ತೇನೆ.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಅವರಿಗೆ. ಹಾಗೆ ರನ್ನ ವೈಭವ 2025 ವೇದಿಕೆಯ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುವ ಸಮಯ ಸನ್ನಿಹಿತವಾಗಿದೆ. ಕಾರ್ಯಕ್ರಮದಲ್ಲಿ ಸಹಕರಿಸಿದಂಥ ಪ್ರತಿಯೋರ್ವರಿಗೂ ಕೂಡ, ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ವತಿಯಿಂದ ಅನಂತ ಅನಂತ ವಂದನೆಗಳು. ಬಂಧುಗಳೇ, ಸಾಂಸ್ಕೃತಿಕ ವೈಭವ ಮುಂದುವರಿಯುತ್ತೆ. ನಿಮಗಾಗಿ, ನಿಮಗೋಸ್ಕರ ಒಡಿಸ್ಸಿ ನೃತ್ಯವನ್ನು ಪ್ರಸ್ತುತಪಡಿಸಲಿದ್ದಾರೆ ಶ್ರೀಮತಿ ಮಧುಲಿತಾ ನೃತ್ಯಾಂತರ ತಂಡ, ಒರಿಸ್ಸಾ. ಸ್ನೇಹಾ ದೇವಾನಂದ್ ಮತ್ತು ತಂಡ, ತಮಿಳುನಾಡು. ಮೊದಲಿಗೆ ಶ್ರೀಮತಿ ಸ್ನೇಹಾ ದೇವಾನಂದ್ ಮತ್ತು ತಂಡದವರು, ತಮಿಳುನಾಡು. ಮೊದಲಿಗೆ ಅವರ ಕಾರ್ಯಕ್ರಮವಿರುತ್ತೆ. ಅದರ ನಂತರ ಶ್ರೀಮತಿ ಮಧುಲಿತಾ ನೃತ್ಯಾಂತರ ತಂಡ, ಒರಿಸ್ಸಾ ಇವರಿಂದ ಒಡಿಸ್ಸಿ ನೃತ್ಯ. ಅದರ ನಂತರ ಹೆಜ್ಜೆನಾದ ಮತ್ತು ತಂಡ, ಮಂಗಳೂರು ಇವರಿಂದ ಹೆಜ್ಜೆನಾದ. ದಾನಪ್ಪ ಬಸಪ್ಪ ಮೂಡಲಗಿ ಅವರಿಂದ ಕಾಮಿಡಿ ಕಿಲಾಡಿಗಳು. ಅದರ ನಂತರ ಶ್ರೀ ರಾಜೇಶ್ ಕೃಷ್ಣನ್ ಹಾಗೂ ತಂಡದವರಿಂದ ತಂಡ ಹಾಗೂ ಶ್ರೀ ಅರ್ಜುನ್ ಜನ್ಯ ಹಾಗೂ ತಂಡದವರಿಂದ ಚಲನಚಿತ್ರ ಗೀತೆಗಳ ವೈಭವವನ್ನು ನೀವು ಕಣ್ತುಂಬಿಕೊಳ್ಳಬಹುದು, ಕೇಳಬಹುದು. ಹಾಗೆ ಕುಮಾರಿ ಅನುಶ್ರೀ ಅವರ ಮಾತುಗಳನ್ನು ಕೇಳಬಹುದು.
ಶ್ರೀಮತಿ ಸ್ನೇಹಾ ದೇವಾನಂದ ಮತ್ತು ತಂಡ, ತಮಿಳುನಾಡು. ನೃತ್ಯಂತರವನ್ನು ಸಾದರಪಡಿಸಲಿದ್ದಾರೆ ಶ್ರೀಮತಿ ಸ್ನೇಹಾ ದೇವಾನಂದ ಮತ್ತು ತಂಡದವರು, ತಮಿಳುನಾಡು. ಅವರ ನಂತರ ಒಡಿಸ್ಸಿ ನೃತ್ಯ, ಶ್ರೀಮತಿ ಮಧುಲಿತಾ ನೃತ್ಯಾಂತರ ತಂಡ, ಒರಿಸ್ಸಾ. ವೇದಿಕೆಯ ಮುಂಭಾಗದಲ್ಲಿ, ಅಂದ್ರೆ ಮಧ್ಯಭಾಗದಲ್ಲಿ ಒಂದಷ್ಟು ಜನ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ನಡೀತಾ ಇದೆ. ಅಲ್ಲಿ ಹೋಗಿ ಒಂದಷ್ಟು ಜನ ಟೇಬಲ್ ಮೇಲೆ ನಿಂತ್ಕೊಂಡಿದ್ದೀರಾ. ಅಣ್ಣಂದಿರ, ತಮ್ಮಂದಿರ, ದಯವಿಟ್ಟು ಟೇಬಲ್ ಮೇಲೆ ಹತ್ತಬೇಡಿ, ದಯವಿಟ್ಟು ಕೆಳಗಡೆ ಇಳಿರಿ. ಟೇಬಲ್ ಪಕ್ಕ ಯಾರ್ಯಾರು ಇದ್ದೀರೋ ಅವ್ರು ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ. ಯಾರು ಆ ವೇದಿಕೆ ಮುಂಭಾಗದಲ್ಲಿ ಮಧ್ಯಭಾಗದಲ್ಲಿ ವಿಡಿಯೋ ಆಡಿಯೋ ರೆಕಾರ್ಡಿಂಗ್ ನಡೀತಾ ಇದೆ, ದಯಮಾಡಿ ಪೊಲೀಸ್ ಸಿಬ್ಬಂದಿಯವರು ಬರೋದಕ್ಕೆ ಮುನ್ನ ನೀವೇ ಆ ಸ್ಥಳವನ್ನ ಬಿಟ್ಕೊಡೋದು ನಿಮಗೂ ಒಳ್ಳೆಯದು. ದಯಮಾಡಿ ಸಹಕರಿಸಿ. ಇದುವರೆಗೂ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಎಲ್ಲರೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಯಾವುದೇ ಅನಾಹುತಗಳು ಸಂಭವಿಸೋದು ಬೇಡ, ಯಾವುದೇ ಅವಘಡ ಸಂಭವಿಸೋದು ಬೇಡ. ಆ ಕಾರಣದಿಂದ ನಿಮ್ಮೆಲ್ಲರ ಮೇಲಿರುವಂತಹ ಕಾಳಜಿಯಿಂದ ಮನವಿಯನ್ನ ಮಾಡ್ತಾ ಇದ್ದೀವಿ. ಆ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ನಡೀತಾ ಇರೋ ಕಡೆ ಟೇಬಲ್ ಮೇಲೆ ಒಂದಷ್ಟು ಮಂದಿ ಹತ್ತುವ ಪ್ರಯತ್ನ ಮಾಡ್ತಾ ಇದ್ದೀರಿ. ದಯಮಾಡಿ ಆ ಪ್ರಯತ್ನವನ್ನ ಅಲ್ಲಿಗೆ ನಿಲ್ಲಿಸಿ.
गणाधिपत्वमष्टमूर्तिरीश सूनुरीश्वर त्वमम्बरं च शम्बर धनञ्जय प्रभञ्जन त्वमेव दीक्षितक्षितिर्निशाकर प्रभाकर चराचर प्रचार हेतुरन्तराय शान्तिकृत्। अनेकदं तमालनीलमेकदन्तसुन्दरं गजाननं नमो गजाननामृताब्धिचन्दिरं समस्तवेदवादसत्कलाकलापमन्दिरं महान्तराय तमोर्कमाश्रितोऽङ्गुरुं परम्।
ಪೊಲೀಸ್ ಸಿಬ್ಬಂದಿ ವರ್ಗದವರಲ್ಲಿ ಮನವಿ, ವೇದಿಕೆ ಮುಂಭಾಗದಲ್ಲಿ ಅದೋ ನೋಡಿ, ಅಲ್ಲಿ ಆಡಿಯೋ ಮತ್ತು ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಷ್ಟೇ ಹೇಳಿದ್ರು ಕೂಡ ನೀವು ಮತ್ತೆ ಮತ್ತೆ ಆ ಟೇಬಲ್ ಮೇಲೆ ಹತ್ತಿದ್ರೆ ಮುಂದೆ ಆಗುವಂತಹ ಯಾವುದೇ ಪರಿಣಾಮಗಳಿಗೆ ಯಾರೂ ಜವಾಬ್ದಾರರಾಗಿರೋದಿಲ್ಲ. Console team, please take care of yourself. ಅಲ್ಲಿ ಕನ್ಸೋಲ್ ಟೀಮ್ ಅಲ್ಲಿ ಇರೋಂಥವ್ರು ಯಾರಾದರೂ ಟೇಬಲ್ ಮೇಲೆ ಹತ್ತೋದಕ್ಕೆ ಬಂದ್ರೆ ದಯಮಾಡಿ ಅವ್ರನ್ನ ಕೆಳಗಡೆ ಇಳಿಸಿ. ಪೊಲೀಸ್ ಸಿಬ್ಬಂದಿಯವರು ದಯಮಾಡಿ ಸ್ವಲ್ಪ ಅಲ್ಲಿ ಹೋಗಿ ಸಹಕರಿಸಿ. ಪೊಲೀಸ್ ಸಿಬ್ಬಂದಿ ವರ್ಗದವರಲ್ಲಿ ಮನವಿ.
विनायकैकनायकं विनायकं कलाकलापकल्पना निदानमादिपुरुषं गणेश्वरं गुणेश्वरं महेश्वरात्मसम्भवं स्वपादपद्मसेविनम् अपारवैभव।
ಶ್ರೀಮತಿ ಸ್ನೇಹ ದೇವಾನಂದ ಮತ್ತು ತಂಡ ತಮಿಳುನಾಡು ಇವರ ಕಾರ್ಯಕ್ರಮದ ನಂತರ ದಾನಪ್ಪ ಬಸಪ್ಪ ಮೂಡಲಗಿ ಕಾಮಿಡಿ ಖಿಲಾಡಿಗಳು ಇವರಿಂದ ಒಂದು 5 ನಿಮಿಷ ನಾವೆಲ್ಲರೂ ನಗೆಯ ಲೋಕಕ್ಕೆ ಹೋಗಬಹುದು. ದಾನಪ್ಪ ಬಸಪ್ಪ ಮೂಡಲಗಿ ಅವರು ನಮ್ಮನ್ನ ನಗೆಯ ಲೋಕಕ್ಕೆ ಕರ್ಕೊಂಡೋಗೋದಕ್ಕೆ ಬರ್ತಾರೆ. ಈಗ ಶ್ರೀಮತಿ ಸ್ನೇಹ ದೇವಾನಂದ ಮತ್ತು ತಂಡ ತಮಿಳುನಾಡು ಇವರಿಂದ ನೃತ್ಯಂತರ.
अनन्तशक्तेरनन्ताश्च जीवा यतो निर्गुणादप्रमेया गुणास्ते यतो भाति सर्वत्रिधा भेदभिन्न।
ಪೊಲೀಸ್ ಸಿಬ್ಬಂದಿಯವರು ದಯಮಾಡಿ ಅಲ್ಲಿ ಸಹಕರಿಸಿ. ಕನ್ಸೋಲ್ ಬಳಿಯಲ್ಲಿ ಸಾಕಷ್ಟು ಜನ ಟೇಬಲ್ ಮೇಲೆ ಹತ್ತುತ್ತಾ ಇದ್ದಾರೆ, ಅದರಿಂದ ನಿಮಗೇ ತೊಂದರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಹಾಡನ್ನು ಕೇಳದವರೇ ಇಲ್ಲ. ಸಂಪತ್ತಿನ ಅಧಿದೇವತೆ ದೇವಾನುದೇವತೆಗಳಿಂದ ಪೂಜಿಸಲ್ಪಡುವ ತಾಯಿ ಮಹಾಲಕ್ಷ್ಮಿ. ಸಮುದ್ರ ಮಥನದ ಸಂದರ್ಭದಲ್ಲಿ ಶ್ರೀಮಾತೆ ಅಮೃತ ಕಲಶದ ಜೊತೆ ಸಂಪತ್ತನ್ನೂ ತಂದು ಹರಸಿದಳು. ಮಹಾಲಕ್ಷ್ಮಿಯ ಕರಕಮಲಗಳಲ್ಲಿ ತಾವರೆ ಮತ್ತು ಕನಕ ರಾಶಿ ವಿಜೃಂಭಿಸುತ್ತದೆ. ಲಕ್ಷ್ಮೀ ಕರುಣಾಮಯಿ, ಭಕ್ತರ ಬೇಡಿಕೆಗೆ ಓಗೊಡುವ ಮಾತೆ, ನೆನೆದವರ ಮನದಲ್ಲಿ ರಾರಾಜಿಸುತ್ತಾಳೆ. ಭಕ್ತರಿಗೆ ಶ್ರೀ ಲಕ್ಷ್ಮಿಯ ಸೇವೆಗೆ ಆತುರ ಮತ್ತು ಕಾತುರ. ದೇವಿಯ ಆಶೀರ್ವಾದವೇ ನಮಗೆಲ್ಲ ಶ್ರೀರಕ್ಷೆ. ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ವಿವಿಧ ರೀತಿಯಲ್ಲಿ ಲಕ್ಷ್ಮಿಯನ್ನು ಶೃಂಗರಿಸಿ ಪೂಜಿಸುವುದರಲ್ಲಿ ಆನಂದ ಹೊಂದುತ್ತಾರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನೃತ್ಯವನ್ನು ಈಗ ಪ್ರಸ್ತುತಪಡಿಸುತ್ತಾರೆ ಕಲಾನಿಧಿ ನೃತ್ಯ ಮಂದಿರಂ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ.